ಸ್ನೇಹಿತರೆ, ಇಂದಿನ ಈರುಳ್ಳಿ ಮಾರ್ಕೆಟ್ ಅಂದರೆ ನಾನು ಮಾರ್ಕೆಟದಲ್ಲೇ ನಿಂತುಕೊಂಡು ವಿಡಿಯೋ ಮಾಡೋದು. ಏನಪ್ಪ ಇಷ್ಟೊಂದು ಸೌಂಡ್ ಬರ್ತಾಯಿದೆ, ಏನು ಮಾಡ್ತಾಯಿದ್ದಾರ, ಎಲ್ಲಿ ವಿಡಿಯೋ ಮಾಡಿದ್ದಾರ ಅಂತ ಅನ್ಬೋದು. ನಾನು ಮಾರ್ಕೆಟಲ್ಲೇ ನಿಂತ್ಕೊಂಡು ಮಾಡುವುದು. ಹಾಯ್, ಹಲೋ, ನಮಸ್ಕಾರ. ಇಂದಿನ ಉಳ್ಳಾಗಡ್ಡಿ ಬೆಲೆ ನೋಡೋಣ ಬನ್ನಿ. ಈರುಳ್ಳಿ onion rate ನೋಡೋಣ ಬನ್ನಿ. ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದ್ದರೆ ತಮಗೆ ದಿನನಿತ್ಯ ನೋಟಿಫಿಕೇಷನ್ನಿಂದ ವಿಡಿಯೋ ಬರ್ತಾ ಇರ್ತಾವೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಬನ್ನಿ ನೋಡೋಣ ಬೆಂಗಳೂರು ಯಶವಂತಪುರ ಮಾರ್ಕೆಟ್ ಮತ್ತು ಜಿಲ್ಲೆಗಳಲ್ಲಿ ಎಷ್ಟೈತಿ ನೋಡೋಣ ಬನ್ನಿ. ಫಸ್ಟ್ ಕ್ವಾಂಟಿ ಕ್ವಾಲಿಟಿ ನೋಡೋದಾದರೆ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೊಂದು ಇನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲ್ನೂ ಐತಿ. ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು ಸಾವಿರದ ಆರುನೂರು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ ಬೆಲೆ ಬೆಂಗಳೂರು. ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು ಒಂಬೈನೂರು ತನಕ ಇದೆ, ಸಾವಿರದ ಒಂಬೈನೂರು. ಒಳ್ಳೆ ಇಂದಿನ ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ ಅಂತ ತಿಳ್ಕೊಬೋದು. ಆದರೂ ನಮ್ಮ ರೈತರಿಗೆ ನಮಗೆ ಕಷ್ಟನೇ ಐತಿ, ಏನು ಮಾಡೋಕ್ಕಾಗಲ್ಲ. ಫೇಮಸ್ ಅಂದರೆ ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಫಸ್ಟಿಗೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಲಾಸ್ಟ್ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಂಟಿಟಿ. ಬೆಳಗಾವಲ್ಲಿ ನೋಡೋದಾದರೆ ಆರುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಲಾಸ್ಟ್ ಡ್ರೈ ಕ್ವಾಂಟಿಟಿ ಚೆನ್ನಾಗಿ ದಪ್ಪ ಇದ್ದಿದ್ದು ಒಳ್ಳೆ ಕ್ವಾಂಟಿಟಿ. ಮತ್ತು ರಾಯಚೂರಲ್ಲಿ ನೋಡೋಣ ಬನ್ನಿ. ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ರೇಟ್ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಏಳ್ನೂರ ಐವತ್ತೈದು ರೂಪಾಯಿ ಒಂದು ಕ್ವಿಂಟಲು. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೂರು ಕೆ ನೂರು ಕೆ ಜಿಗೆ ಒಂದು ಕ್ವಿಂಟಲ್ ಲೆಕ್ಕ ಇದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ.
ಈ ಗುಲ್ಬರ್ಗದಲ್ಲಿ ನೋಡೋದಾದರೆ ಇಂದಿನ ಮಾರ್ಕೆಟ್ ಬೆಲೆ ನೋಡೋದಾದರೆ ಒಳ್ಳೆಯ ರೇಟ್ ಐತೆ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಸ್ಮಾಲ್ ಚಿಕ್ಕ ಮೀಡಿಯಮ್ದಾಗ ಇದ್ದಿದ್ದೆ. ಮತ್ತು ಮಧ್ಯಮ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಕ್ವಿಂಟಲ್ ಲೆಕ್ಕ ಇದನ್ನು ಒಂದು ಕ್ವಿಂಟಲ್ಗೆ ಇದನ್ನು ರೇಟ್ ಶೇರ್ ಮಾಡಲಾಗಿದೆ. ಒಂಬೈನೂರು ರೂಪಾಯಿ ಲಾಸ್ಟ್ ಕ್ವಾಂಟಿಟಿ ದಪ್ಪ ಡ್ರೈ ಚೆನ್ನಾಗಿದೆ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಈರುಳ್ಳಿ ಮಾರ್ಕೆಟ ಬೆಲೆ. ಮಹಾರಾಷ್ಟ್ರದಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ. ಮಹಾರಾಷ್ಟ್ರ ಅಂದರೆ ಪುಣೆ ಮಾರ್ಕೆಟ್. ಒಳ್ಳೆ ಚೆನ್ನಾಗಿ ಇದ್ದಿದ್ದ ರೇಟ್ ಅಂದರೆ ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. Thank you.